ಕೆಜಿಎಫ್ ಸ್ಟಾರ್ ಯಶ್ ಅವರ ಮಾನ್ಸ್ಟರ್ ಮೈಂಡ್ ನಮಿತ್ ಮಲ್ಹೋತ್ರಾ ಅವರ ಪ್ರಧಾನ ಫೋಕಸ್ ತಂಡ ದಂಗಲ್ ಚಿತ್ರದ ನಿರ್ಮಾಪಕ ನಿತೇಶ್ ತಿವಾರಿ ಅವರ ಮಹಾಕಾವ್ಯ ರಾಮಾಯಣ. ಭಾರತೀಯ ನಟ ನಿರ್ಮಾಪಕ ಯಶ್ ಅವರ ಮಾನ್ಸ್ಟರ್ ಮೈಂಡ್ ಕ್ರಿಯೇಷನ್ಸ್ ಮತ್ತು ನಿರ್ಮಾಪಕ ನಮಿತ್ ಮಲ್ಹೋತ್ರಾ ಅವರ ಪ್ರೈಮ್ ಫೋಕಸ್ ಸ್ಟುಡಿಯೋಸ್ ಜಾಗತಿಕ ಪ್ರೇಕ್ಷಕರಿಗೆ ಭಾರತೀಯ ಮಹಾಕಾವ್ಯ ರಾಮಾಯಣದ ರೂಪಾಂತರದಲ್ಲಿ ಪಾಲುದಾರಿಕೆಯನ್ನು ಹೊಂದಿದೆ. ಈ ಚಿತ್ರವನ್ನು ನಿತೇಶ್ ತಿವಾರಿ ನಿರ್ದೇಶಿಸಲಿದ್ದಾರೆ. ಅವರ ದಂಗಲ್ ಸಾರ್ವಕಾಲಿಕ ಅತಿ ಹೆಚ್ಚು ಭಾರತೀಯ ಗಳಿಕೆಯಾಗಿದೆ. Yash ಕೆಜಿಎಫ್ ಆಕ್ಷನ್ ಫಿಲ್ಮ್ ಫ್ರಾಂಚೈಸ್ಗೆ ಹೆಚ್ಚು ಹೆಸರುವಾಸಿಯಾಗಿದ್ದಾರೆ. ಇದರ ಎರಡನೇ ಭಾಗವು ಸಾರ್ವಕಾಲಿಕ ನಾಲ್ಕನೇ ಅತಿ ಹೆಚ್ಚು ಗಳಿಕೆ ಭಾರತೀಯ ಚಲನಚಿತ್ರವಾಗಿದೆ. ಮಲ್ಹೋತ್ರಾ ಅವರ ಇತ್ತೀಚಿನ ಕ್ರೆಡಿಟ್ ಫೈಟರ್ ಆಗಿದೆ. ಇದು ಇಲ್ಲಿಯವರೆಗೆ 2024ರ ಅತಿ ಹೆಚ್ಚು ಭಾರತೀಯ ಗಳಿಕೆಯಾಗಿದೆ. ಮಲ್ಹೋತ್ರಾ ವಿಜುವಲ್ ಎಫೆಕ್ಟ್ಸ್ ಕಂಪನಿ ಡಿಎನ್ಇಜಿಯ ಜಾಗತಿಕ ಸಿಇಒ ಆಗಿದ್ದಾರೆ. ಇದು ಇತ್ತೀಚಿನ ವರ್ಷಗಳಲ್ಲಿ ಡ್ಯೂನ್ ಪಾರ್ಟ್ 1 ಮತ್ತು ಟೆನೆಟ್ ಸೇರಿದಂತೆ 7 ವಿಎಫ್ಎಕ್ಸ್ ಆಸ್ಕರ್ ವಿಜೇತರನ್ನು ಉತ್ತೇಜಿಸಿದೆ. ಪೌರಾಣಿಕ ಮಹಾಕಾವ್ಯ ರಾಮಾಯಣದ 60ಕ್ಕೂ ಹೆಚ್ಚು ಚಲನಚಿತ್ರ ಮತ್ತು ಟಿವಿ ರೂಪಾಂತರಗಳು ಇವೆ. ಇದು ಭಾರತೀಯ ಅನಿಮೆ ಮತ್ತು ತಾಯ್ ಆವೃತ್ತಿಗಳನ್ನು ಒಳಗೊಂಡಂತೆ ಕೆಡುಕಿನ ಮೇಲೆ ಉತ್ತಮವಾದ ಶ್ರೇಷ್ಠ ಕಥೆಯಾಗಿದೆ. ಮಲ್ಹೋತ್ರಾ ಅವರು ಹಲವಾರು ವರ್ಷಗಳಿಂದ ದೊಡ್ಡ ಪರದೆಯ ರೂಪಾಂತರವನ್ನು ಯೋಜಿಸುತ್ತಿದ್ದಾರೆ ಮತ್ತು ಯಶ್ನಲ್ಲಿ ಆತ್ಮೀಯ ಮನೋಭಾವವನ್ನು ಕಂಡುಕೊಂಡಿದ್ದಾರೆ. ಮಲ್ಹೋತ್ರಾ ಅವರು ಹೀಗೆ ಹೇಳಿದರು: ಅಮೆರಿಕ, ಯುಕೆ ಮತ್ತು ಭಾರತ ನಡುವೆ ಕಳೆದ ವರ್ಷಗಳ ನಂತರ ಯಾವುದೇ ಕಂಪನಿಗಳಿಗಿಂತ ಕಳೆದ 10 ವರ್ಷಗಳಲ್ಲಿ ಸಾಟಿಯಿಲ್ಲದ ವಾಣಿಜ್ಯ ಯಶಸ್ಸು ಮತ್ತು ಹೆಚ್ಚಿನ ಆಸ್ಕರ್ ಪ್ರಶಸ್ತಿಗಳನ್ನು ಗಳಿಸಿದ ವ್ಯವಹಾರವನ್ನು ನಿರ್ಮಿಸಿದ ನಂತರ ನನ್ನ ವೈಯಕ್ತಿಕ ಪ್ರಯಾಣವು ನನ್ನನ್ನು ಈ ಹಂತಕ್ಕೆ ಕೊಂಡೊಯ್ಯಿತು. ರಾಮಾಯಣದ ನಂಬಲಾಗದ ಕತೆಗೆ ನ್ಯಾಯ ಸಲ್ಲಿಸಲು ನಾನು ಸಿದ್ಧನಿದ್ದೇನೆ. ಅದನ್ನು ಅರ್ಹವಾದ ಕಾಳಜಿ ಮತ್ತು ಗೌರವದಿಂದ ಪರಿಗಣಿಸುತ್ತೇನೆ. ಆರಂಭದಿಂದಲೂ ನನ್ನ ಸವಾಲುಗಳು ಎರಡು ಪಟ್ಟು. ಒಂದು, ಕತೆಯ ಪಾವಿತ್ರ್ಯತೆಯನ್ನು ಗೌರವಿಸುವುದು. ಅದರೊಂದಿಗೆ ಬೆಳೆದ ನಾವೆಲ್ಲರೂ ತುಂಬಾ ಉನ್ನತ ಗೌರವವನ್ನು ಹೊಂದಿದ್ದೇವೆ ಮತ್ತು ಈ ಅದ್ಭುತವಾದ ರೀತಿಯಲ್ಲಿ ಅದನ್ನು ಜಗತ್ತಿಗೆ ತರುವುದು ಕತೆಯನ್ನು ಅಂತಾರಾಷ್ಟ್ರೀಯ ಪ್ರೇಕ್ಷಕರು ದೊಡ್ಡ ಪರದೆಯ ಅನುಭವವಾಗಿ ಸ್ವೀಕರಿಸುತ್ತಾರೆ. ಯಶ್ನಲ್ಲಿ ನಾನು ನಮ್ಮ ಸಂಸ್ಕೃತಿಯ ಅತ್ಯುತ್ತಮವಾದದ್ದನ್ನು ಪ್ರಪಂಚದೊಂದಿಗೆ ಹಂಚಿಕೊಳ್ಳಲು ಇದೇ ರೀತಿಯ ಆಕಾಂಕ್ಷೆಯನ್ನು ಗುರುತಿಸುತ್ತೇನೆ. ಕೆಜಿಎಫ್ ಅಧ್ಯಾಯ 2 ಅದ್ಭುತ ಅಂತಾರಾಷ್ಟ್ರೀಯ ಯಶಸ್ಸಿಗೆ ಕರ್ನಾಟಕದಿಂದ ಅವರ ಪ್ರಯಾಣದಿಂದ ಸ್ಫೂರ್ತಿ ಪಡೆದಿದ್ದೇನೆ. ಇದರೊಂದಿಗೆ ಪ್ರಮುಖ ಜಾಗತಿಕ ಪ್ರಭಾವವನ್ನು ಸೃಷ್ಟಿಸಲು ಸಹಾಯ ಮಾಡುವ ಉತ್ತಮ ಪಾಲುದಾರರನ್ನು ನಾನು ಯೋಚಿಸಲು ಸಾಧ್ಯವಿಲ್ಲ. ಇದು ನಮ್ಮ ಎಲ್ಲ ಕತೆಗಳಿಗಿಂತ ಶ್ರೇಷ್ಠವಾಗಿದೆ. ಯಶ್ ಸೇರಿಸಲಾಗಿದೆ. ಭಾರತೀಯ ಸಿನಿಮಾವನ್ನು ಜಾಗತಿಕ ಮಟ್ಟದಲ್ಲಿ ಪ್ರದರ್ಶಿಸುವ ಚಲನಚಿತ್ರಗಳನ್ನು ನಿರ್ಮಿಸುವುದು ನನ್ನ ದೀರ್ಘಾವಧಿಯ ಆಕಾಂಕ್ಷೆಯಾಗಿದೆ.
ಅದರ ಅನ್ವೇಷಣೆಯಲ್ಲಿ ನಾನು ಒಂದು ಅತ್ಯುತ್ತಮ ವಿಎಫ್ಎಕ್ಸ್ ಸ್ಟುಡಿಯೋದೊಂದಿಗೆ ಮೈತ್ರಿ ಮಾಡಿಕೊಳ್ಳಲು ಎಲ್ಎನಲ್ಲಿದ್ದೆ ಮತ್ತು ನನಗೆ ಆಶ್ಚರ್ಯವಾಗುವಂತೆ ಅದರ ಹಿಂದಿನ ಪ್ರೇರಕ ಶಕ್ತಿಯೊಬ್ಬ ಸಹ ಭಾರತೀಯ. ನಮಿತ್ ಮತ್ತು ನಾನು ವಿವಿಧ ಕಲ್ಪನೆಯ ಸೆಷನ್ಗಳನ್ನು ಹೊಂದಿದ್ದೇವೆ ಮತ್ತು ಕಾಕತಾಳೀಯವಾಗಿ ಭಾರತೀಯ ಚಿತ್ರರಂಗದ ದೃಷ್ಟಿಯಲ್ಲಿ ನಮ್ಮ ಸಿನರ್ಜಿಯು ಸಂಪೂರ್ಣವಾಗಿ ಹೊಂದಾಣಿಕೆಯಾಯಿತು. ನಾವು ವಿವಿಧ ಯೋಜನೆಗಳನ್ನು ವಿಚಾರ ಮಾಡಿದ್ದೇವೆ ಮತ್ತು ಈ ಚರ್ಚೆಗಳ ಸಮಯದಲ್ಲಿ ರಾಮಾಯಣ ವಿಷಯವೂ ಬಂದಿತು. ನಮಿತ್ ಕೆಲಸದಲ್ಲಿ ಅದರ ಒಂದು ಭಾಗವನ್ನು ಹೊಂದಿದ್ದರು. ರಾಮಾಯಣ ಒಂದು ವಿಷಯವಾಗಿ ನನ್ನೊಂದಿಗೆ ಆಳವಾಗಿ ಪ್ರತಿಧ್ವನಿಸುತ್ತದೆ ಮತ್ತು ಅದಕ್ಕಾಗಿ ನನ್ನ ಮನಸ್ಸಿನಲ್ಲಿ ಒಂದು ಮಾರ್ಗವಿದೆ. ರಾಮಾಯಣ ಸಹ ನಿರ್ಮಾಣಕ್ಕೆ ಪಡೆಗಳನ್ನು ಸೇರುವ ಮೂಲಕ ನಾವು ಪ್ರಪಂಚದಾದ್ಯಂತ ಪ್ರೇಕ್ಷಕರಲ್ಲಿ ಉತ್ಸಾಹ ಮತ್ತು ಉತ್ಸಾಹವನ್ನು ಉಂಟುಮಾಡುವ ಭಾರತೀಯ ಚಲನಚಿತ್ರವನ್ನು ರಚಿಸಲು ನಮ್ಮ ಸಾಮೂಹಿಕ ದೃಷ್ಟಿ ಮತ್ತು ಅನುಭವವನ್ನು ಒಟ್ಟುಗೂಡುತ್ತಿದ್ದೇವೆ. ಮಲ್ಹೋತ್ರ ಅವರು ಹೇಳಿದರು. ನಮ್ಮ ವ್ಯಾಖ್ಯಾನವನ್ನು ರಾಮಾಯಣ ಚಿತ್ರದ ಪಾತ್ರವರ್ಗ ಮತ್ತು ಸಿಬ್ಬಂದಿ ಶೀಘ್ರದಲ್ಲೇ ಅನಾವರಣಗೊಳ್ಳಲಿದೆ. ಈ ಕಾಕತಾಳೀಯ ಈ ಕಾಲಾತೀತ ಮಹಾಕಾವ್ಯವನ್ನು ಬೆಳ್ಳಿ ಪರದೆಯ ಮೇಲೆ ಭವ್ಯವಾದ ಚಮತ್ಕಾರದಲ್ಲಿ ಭಾಷಾಂತರಿಸುವುದು, ಅದರ ಪ್ರಮಾಣವನ್ನು ಗೌರವಿಸುವುದು ನಮ್ಮ ದೃಷ್ಟಿ. ಆದರೆ ಅದರ ಮಧ್ಯಭಾಗದಲ್ಲಿ ಇದು ಕಥೆಯ ಪ್ರಾಮಾಣಿಕ ಮತ್ತು ನಿಷ್ಠಾವಂತ ಚಿತ್ರಣವಾಗಿದೆ, ಭಾವನೆಗಳು ಮತ್ತು ನಾವು ತುಂಬಾ ಪ್ರಿಯವಾಗಿರುವ ನಿರಂತರ ಮೌಲ್ಯಗಳು. ಇದು ರಾಮಾಯಣವನ್ನು ಪ್ರಪಂಚದೊಂದಿಗೆ ಹಂಚಿಕೊಳ್ಳುವ ಪ್ರಯಾಣವಾಗಿದೆ. ಇದು ಸೃಜನಶೀಲ ಅನ್ವೇಷಣೆ, ದಿಟ್ಟ ದೃಷ್ಟಿಕೋನಗಳು ಮತ್ತು ಪ್ರಾಮಾಣಿಕ ಕತೆ ಹೇಳುವ ನಮ್ಮ ಬದ್ಧತೆಗೆ ಸಾಕ್ಷಿಯಾಗಿದೆ. ಪ್ರೈಮ್ ಫೋಕಸ್ ಸ್ಟುಡಿಯೋಸ್ ಪ್ರಸ್ತುತ ಆನಿಮಲ್ ಫ್ರೆಂಡ್ಸ್ ಅನ್ನು ಲೆಜೆಂಡರಿ ಎಂಟರ್ಟೈನ್ಮೆಂಟ್ ಮತ್ತು ರಿಯಾನ್ ರೆನಾಲ್ಡ್ನ ಗರಿಷ್ಠ ಪ್ರಯತ್ನದೊಂದಿಗೆ ಸಹ ನಿರ್ಮಾಣ ಮಾಡುತ್ತಿದೆ. The Garfield movie Alcon Entertainment ಮತ್ತು ಕೊಲಂಬಿಯಾ ಪಿಕ್ಚರ್ಸ್ನೊಂದಿಗೆ ಮಾಡುತ್ತಿದೆ. ಮಾನ್ಸ್ಟರ್ ಮೈಂಡ್ ಕ್ರಿಯೇಷನ್ಸ್ ಪ್ರಸ್ತುತ Toxic: A Fairy Tale for Grown Ups ಅನ್ನು ಸಹ ನಿರ್ಮಾಣ ಮಾಡುತ್ತಿದೆ.